ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಸೋಮವಾರ, ಲಾಸ್ಟ್ ಸೋಮವಾರದ ವೀಡಿಯೋನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೆ. ಸೊ ಬೆಳಗ್ಗೆ ಹೊರಗಡೆ ಬಂದು ಈ ರೀತಿ ಗಿಡಗಳನ್ನ ನೋಡೋದ್ರಲ್ಲಿ ಒಂಥರ ಮನಸ್ಸಿಗೆ ಸಮಾಧಾನ. ಸೊ ಈಗ ನಾನು ಒಂದು ವಾರದಿಂದ ಗಿಡನೆಲ್ಲ ನೋಡಿರಲಿಲ್ಲ. ಮಳೆ ಬಂದು ಸ್ವಲ್ಪ ನೀರೆಲ್ಲ ಜಾಸ್ತಿನೇ ತುಂಬಿತ್ತು ಪಾಟಲ್ಲಿ. ಸೊ ಅದನ್ನೇ ನೋಡ್ತಾ ಇದ್ದೆ. ಹಾಗೆ ಈ ಅಲೋವೆರಾ ಗಿಡ ಯಾಕೋ ಕಲರ್ ಚೇಂಜ್ ಆಗಿತ್ತು. ಸೊ ಅದನ್ನು ಕೂಡ ನೋಡ್ತಾ ಇದ್ದೆ. ಸೊ ಇದನ್ನು ಕೂಡ ನಮ್ಮ ಪಾಪು ಸ್ಕೂಲಲ್ಲಿ ನೇಚರ್ಸ್ ಡೇಗೆ ಅಂತ ಕೊಟ್ಟಿದ್ದಂಥ ಗಿಡಗಳು. ಸೊ ಅದನ್ನು ಕೂಡ ಅದು ಕೂಡ ಚಿಗುರುತ್ತಾ ಇದೆ. ಹಾಗೆ ಇದು ಕೆಳಗಡೆ ಅವರು ಶೋ ಗಿಡಗಳೇನೋ ತಂದು ಹಾಕಿದ್ದಾರೆ ಓನರು. ಇದು ಅವ್ರದ್ದೇ ಪಾ ಪಾಟು. ಸೊ ಗಿಡಗಳು ಹಾಕಿರೋ ಪಾಟು. ಸೊ ಇದು ಅಷ್ಟೇ ಅವ್ರದ್ದೇ ಓನರೇ ಹಾಕಿರುವಂಥ ಪಾಟ್ ಇದು. ಸೊ ಅಲೋವೆರಾ ಗಿಡನೂ ಇದೆ, ಹಾಗೆ ತುಳಸಿ ಗಿಡನೂ ಇದೆ. ಸೊ ತುಂಬ ಚೆನ್ನಾಗಿ ಬಂದಿದೆ ತುಳಸಿ ಗಿಡ ಮತ್ತು ಅಲೋವೆರಾ ಗಿಡ. ಹಾಗೆ ಈ ಕಡೆ ಒಂದು ಪಾಟೆಲ್ಲ ಹಾಕಿದ್ದಾರೆ. ಸೊ ಅದು ಕೂಡ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟು ಇಲ್ಲಿ ಜಾಸ್ತಿ ತುಳಸಿ ಗಿಡನೇ ಜಾಸ್ತಿ ಹಾಕಿರೋದು. ಸೊ ನೋಡ್ತಾ ಇರ್ಬೋದು. ಇನ್ನು ಅಂದರೆ ಸೂರ್ಯೋದಯ ಆಗಿಲ್ಲ, ತುಂಬ ಮೋಡ ಇದೆ. ಹಾಗೆ ತಂಪು ಗಾಳಿ ಬೀಸ್ತಾ ಇತ್ತು, ತುಂಬ ಚಳಿ ಆಗ್ತಾಯಿತ್ತು. ಸೊ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ತುಂಬ ಸೈಲೆಂಟಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು ವೆದರು. ಸೊ ಹಾಗಾಗಿ ಹಾಗೆ ಇದು ನಮ್ಮ ನಮ್ಮ ನಾನು ಹಾಕಿರುವಂಥ ನಮ್ಮ ನಾವು ತಂದಿರುವಂಥ ತುಳಸಿ ಗಿಡ. ಸೊ ಇದು ಕೂಡ ಸ್ವಲ್ಪ ಬೀಜಗಳೆಲ್ಲ ಬಂದಿದೆ, ಅದು ತುಳಸಿ ಗಿಡದ ಬೀಜಗಳು. ಸೊ ಅದನ್ನೆಲ್ಲ ತೆಗೆದಿಡಬೇಕು. ಅದೇ ಬೀಜಗಳನ್ನ ಮಣ್ಣಿ ಆ ಗಿಡ ಏನಿದೆ ಅದ್ರ ಜೊತೆ ಹಾಕಿದ್ರೆ ಸೊ ಮತ್ತೆ ಗಿಡಗಳು ಬರುತ್ತೆ. ಸೊ ನಾನು ಹಾಗೆ ಮಾಡೋದು, ಎಲ್ಲೂ ತುಳಸಿ ಗಿಡ ಎಲ್ಲ ಹುಡುಕಿ ತಂದು ಮಾಡೋಕ್ಕೆ ಹೋಗಲ್ಲ. ಸೊ ಅಲ್ಲಿ ಅದರಲ್ಲಿರುವಂಥ ಬೀಜನೇ ಅದರಲ್ಲೇ ಹಾಗೆ ಉದುರಿಸ್ಬಿಟ್ರೆ ಸೊ ಮತ್ತೆ ಸಣ್ಣ ಸಣ್ಣ ಗಿಡಗಳು ಹುಟ್ಕೊತವೆ. ಸೊ ಹಾಗೆ ಹೊರಗಡೆ ಎಲ್ಲ ಸ್ವಲ್ಪ ಫ್ರೆಶ್ ಗಾಳಿ ತೊಗೊಂಡು ಮತ್ತು ನಾನು ಡೈರೆಕ್ಟ್ ಅಡುಗೆ ಮನೆಗೆ ಬಂದೆ. ಸೊ ಫಸ್ಟು ತಿಂಡಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಮುಂಚೆ ನಾನು ಮನೆ ಗುಡಿಸಿ ಒರೆಸಿ ಮತ್ತು ಸ್ನಾನ ಕೂಡ ಎಲ್ಲ ಮಾಡಿಕೊಂಡು ಬಂದುಬಿಟ್ಟಿದ್ದೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಏನು ವಿಡಿಯೋ ಮಾಡಲಿಲ್ಲ. ಸೋಮವಾರ ಆಗಿರೋದ್ರಿಂದ ನಾರ್ಮಲ್ ಮನೆ ಕ್ಲೀನ್ ಮಾಡಲೇಬೇಕು, ವಾರ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡಬೇಕು, ಪೂಜೆ ಮಾಡ್ತಾರೆ ಯಜಮಾನ್ರು. ಸೊ ಅವ್ರಿಗೆ ನಾನೆಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ಅವರು ಆರಾಮಾಗಿ ಪೂಜೆ ಮಾಡ್ಕೋತಾರೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು. ಹಾಗಾಗಿ ಫಸ್ಟಿಗೆ ಗುಡಿಸಿ ಒರೆಸಿ ಹೊರಗಡೆ ಎಲ್ಲ ತೊಳೆದು ಸ್ನಾನ ಮಾಡಿಕೊಂಡು ಬಂದಿದ್ದೆ. ಸೊ ಹಾಗೆ ಬಂದಮೇಲೆ ನಾನು ಸಿಂಪಲಾಗಿ ಟೊಮೊಟೊ ಬಾತ್ ಕೂಡ ಮಾಡ್ಕೋತಾ ಇದ್ದೀನಿ. ಯಾವುದೇ ಥರ ರುಬ್ಬಾಕಿ ಮಾಡಿಲ್ಲ, ಹಾಗೆ ಎಲ್ಲನೂ ಒಗ್ಗರಣೆಗೆ ಹಾಕಿ ಮಾಡ್ತಾಯಿದ್ದೀನಿ. ಸೊ ಎಣ್ಣೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಸೊ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ, ಈರುಳ್ಳಿ ಮತ್ತು ಟೊಮೊಟೊ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೊ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಆನಂತರ ಖಾರಕ್ಕೆ ಬೇಕಾದಷ್ಟು ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಧನಿಯಾ ಪುಡಿ ಹಾಕಿ ತುಂಬ ಸಿಂಪಲ್ಲಾಗಿ ರೈಸ್ ಬಾತು ಸಕ್ ತುಂಬಾ ಚೆನ್ನಾಗಿರುತ್ತೆ ಇದು ಒಂಥರ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ಒಂದು ಕಡೆ ಇಟ್ಬಿಟ್ಟು ನಾನು ಈಗ ದೇವ್ರ ಪೂಜೆ ಸಾಮಾನು ಏನಿತ್ತು ಸೊ ಅದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ತುಂಬ ದಿನವೇ ಆಗಿತ್ತು. ಸೊ ಇವಾಗ ಸ್ವಲ್ಪ ಎಲ್ಲ ಕಪ್ಪು ಕಪ್ಪಗಾಗಿತ್ತು, ಏಕೆಂದರೆ ಈಗ ಇರುವಂಥ ಮನೆಯಲ್ಲಿ ನೀರು ಸ್ವಲ್ಪ ತುಂಬ ಹಾರ್ಡ್ ವಾಟರ್ ಬರುತ್ತೆ, ಬೋರ್ ನೀರು ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಕಪ್ಪಾಗ್ಬಿಡ್ತವೆ, ನೋಡೋಕ್ಕಾಗ್ತಿರ್ಲಿಲ್ಲ ದೇವ್ರ ಮನೆ ಪಾತ್ರೆಗಳು. ಸೊ ನನಗೆ ಟೈಮ್ ಸಿಗದೆ ಇರೋ ಕಾರಣ ನನಗೆ ತೊಳೆಯೋಕ್ಕೂ ಆಗ್ತಾಯಿರಲಿಲ್ಲ. ಅದಕ್ಕೆ ಇವತ್ತು ಏನಾದರೂ ಆಗಲಿ ಸೊ ಸ್ವಲ್ಪ ವಾಶ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು, ಅಂದರೆ ಸ್ವಲ್ಪ ಅಂದರೆ ತೀರಾ ಅದಕ್ಕೆ ಅಂತ ಇಂಟ್ರೆಸ್ಟ್ ಕೊಟ್ಟು ನಾನೇನು ಮಾಡಲಿಲ್ಲ. ಸೊ ಸ್ವಲ್ಪ ಮೀಡಿಯಮಾಗಾದರೂ ತೊಳೆಯೋಣ ಅಂತ ಹೇಳಿಬಿಟ್ಟು ನಾನಿವಾಗ ತೊಳೆದಿಡ್ತಾ ಇದ್ದೀನಿ. ಸೊ ಹಂಗಾಗಿ ನಾನು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಡು ಬಂದು ಒಂದು ಕಡೆ ತಿಂಡಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಈ ಕೆಲಸ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ರಾತ್ರಿಯಲ್ಲೇ. ಸೊ ಪ್ಲ್ಯಾನ್ ಮಾಡ್ಕೊಂಡಿರ್ಕೆ ಮಾಡ್ಕೊಂಡಿದ್ದ ತಕ್ಕನಾಗಿ ಫಸ್ಟಿಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದು ಆ ನಂತರ ದೇವ್ರ ಮನೆ ಪೂಜೆ ಸಾಮಾನು ಏನಿತ್ತು ಸೊ ಅದನ್ನು ತೊಳ್ಕೊತಾ ಇದ್ದೀನಿ. ಸೊ ನೈಟಲ್ಲೇ ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೆ. ರಾತ್ರಿಯೇ ಪ್ಲ್ಯಾನ್ ಆಗಿದ್ದರಿಂದ ನಾನು ವಾಶ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಬಿಟ್ಟಿದ್ದೆ. ಸೊ ಈಗ ನನ್ನ ಮಗನೂ ಕೂಡ ಬಂದ. ಸೊ ರೆಡಿಯಾಗಿ ಅವನು, ನಾನು ಹೋಗೋಷ್ಟರಲ್ಲಿ ಅವನನ್ನು ರೆಡಿ ಮಾಡಿ ಬಿಟ್ಟು ಹೋಗ್ತೀನಿ. ಏಕೆಂದರೆ ಆಟೋ ಬರುತ್ತೆ, ಇವಾಗ ಆಟೋಗೆ ಹಾಕಿರೋದ್ರಿಂದ ಅವನು ಆಟೋದಲ್ಲೇ ಹೋಗ್ತಾನೆ. ಯಜಮಾನ್ರಿಗೂ ಸ್ವಲ್ಪ ಟೈಮ್ ಇರೋದಿಲ್ಲ, ಹಾಗಾಗಿ ಅವ್ರಿಗೂ ಸುಮ್ಮನೆ ಕೆಲವೊಂದು ಸಲ ಅಂದರೆ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ ಕೆಲಸಗಳು. ಸೊ ಸೋಮವಾರ ಸ್ವಲ್ಪ ಲೇಟಾಗಿ ಹೋಗ್ತಾರೆ ನಮ್ಮ ಯಜಮಾನ್ರು. ಹಾಗಂತ ನಾವು ನಾವೇ ಬಿಡ್ತೀವಿ ಅಂತ ಅಂದರೆ ಆಗಲ್ಲ. ಸೊ ಡೈಲಿ ನಾವೇ ಬಿಡಬೇಕಾಗತ್ತೆ, ಕರ್ಕೊಬರ್ಬೇಕಾಗತ್ತೆ. ಬಟ್ ಅವ್ರಿಗೂ ಕೆಲವೊಂದು ಸಲ ಕೆಲಸ ಇದ್ದು ಒಂದು ಒಂದು ಸತಿ ಕೆಲಸ ಇದ್ದಂಗೆ ಇನ್ನೊಂದು ಸಲ ಇರಲ್ಲ. ಯಾಕೆಂದರೆ ಡ್ರೈವರ್ ಕೆಲಸನೇ ಹಾಗಿರುತ್ತಲ್ವ, ಹಾಗಾಗಿ ಅದಕ್ಕೋಸ್ಕರನೇ ಪ್ಲ್ಯಾನ್ ಮಾಡಿ ನಾವು ಆಟೋಗೆ ಹಾಕಿದ್ದು. ಇಲ್ಲೇ ಮನೆ ಹತ್ರನೇ ಆಟೋ ಬರುತ್ತೆ, ಸೊ ಆಟೋಗೆ ಹೋಗ್ತಾನೆ. ಅವನು ಹೊರಡೋದಕ್ಕಿಂತ ಮುಂಚೆ ನಾನು ಹೊರಟ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ನಾನು ಹೊರಡೋಕ್ಕೆ ಮುಂಚೆ ಅವನನ್ನು ಫುಲ್ ರೆಡಿ ಮಾಡಿ ಆಮೇಲೆ ಬೇಕಾದರೆ ಅವನು ಆಟ ಆಡ್ಕೊಳ್ಳಿ ನಿಧಾನಕ್ಕೆ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೀನಿ. ರೆಡಿ ಮಾಡಿ ಬಿಟ್ಬಿಡ್ತೀನಿ. ಸೊ ಇದು ಬಾಟಲ್ಲು ಪ್ಲಾಸ್ಟಿಕ್ ಬಾಟ್ಲಿಗೆ ಹಾಕೋತಾ ಇದ್ದಾನೆ, ಹೊಸ ಬಾಟಲು. ನಮ್ಮಮ್ಮ ಕೊಡಿಸಿದ್ರು ಅವನಿಗೆ ವಾಟ್ರ್ ಬಾಟ್ಲು. ಅದನ್ನು ಸ್ಕೂಲಲ್ಲೆಲ್ಲೋ ಹಾಳು ಮಾಡ್ಕೊಂಡು ಬಂದಿದ್ದಾನೆ. ಅದಕ್ಕೆ ಬಿಸಿ ನೀರು ಹಾಕೋದು ವಾಟ್ರ್ ಬಾಟ್ಲು ಪ್ಲಾಸ್ಟಿಕ್ದು ಬೇಡ ಅಂತ ಹೇಳ್ತಾ ಇದ್ದೀನಿ. ಬಟ್ ಇವಾಗ ಸದ್ಯಕ್ಕೆ ಯಾವುದು ಬಾಟಲ್ಸು ಸಿಗ್ತಾ ಇಲ್ಲ, ಏಕೆಂದರೆ ಎಲ್ಲ ಮೇಲೆತ್ತಿ ಮೇಲೆ ಇದರಲ್ಲಿ ಹಾಕ್ಬಿಟ್ಟಿದ್ವಿ ಮೂಟೆ ಕಟ್ಟಿ. ಸೊ ಇವಾಗ ಸದ್ಯಕ್ಕೆ ಹುಡ್ಕೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರನ್ನು ಸ್ವಲ್ಪ ಕಾಯಿಸ್ಕೊಂಡು ಹಾಕು ಅಂತ ಹೇಳ್ತಾ ಇದ್ದೆ. ಸೊ ಹಾಗೆ ನನ್ನ ಮಗ ಬಂದು ಪಾಪ ಅವನು ಕೂಡ ಹೆಲ್ಪ್ ಮಾಡ್ಕೋತಾನೆ. ಬಾಕ್ಸ್ ಫಿಲ್ ಮಾಡೋದಾಗ್ಬೋದು, ಬಾಕ್ಸ್ನ ಅವ್ನ ಬ್ಯಾಗಿಗೆ ಹಾಕ್ಕೊಳ್ಳೋದಿರ್ಬೋದು, ನನ್ನ ಬ್ಯಾಗಿಗೆ ಹಾಕ ಟಿಫನ್ ಬಾಕ್ಸ್ ಲಂಚ್ ಬಾಕ್ಸ್ನ ಹಾಕೋದಿರ್ಬೋದು, ಮತ್ತು ಅವನಿಗೆ ಸ್ನ್ಯಾಕ್ಸಿಗೆ ಬೇಕಾದಂಥ ಕ್ಯಾರೆಟು ಮತ್ತು ಸೌತೆಕಾಯಿ, ಸೊ ಇದನ್ನೆಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ಕೊಳ್ಳೋದು ಇರ್ಬೋದು. ಸೊ ಅವನು ಕ್ಲೀನಾಗಿ ಕಟ್ ಮಾಡ್ತಾನೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಈಗ ಕಲಿತಾ ಇದ್ದಾನೆ. ಸೊ ಅದನ್ನೆಲ್ಲ ಕಲಿತಾ ಇದ್ದಾನೆ. ಸೊ ಇವಾಗೂ ಕೂಡ ಅದೇ ಮಾಡ್ತಾ ಇದ್ದಾನೆ, ಕ್ಯಾರೆಟು ಕಟ್ ಮಾಡ್ತಾ ಇದ್ದಾನೆ. ಸೊ ಅವರಷ್ಟು ಮಾಡಿಕೊಂಡ್ರೆ, ಅವ್ರ ಕೆಲಸ ಅವ್ರು ಮಾಡಿಕೊಂಡ್ರೆ ನಮಗೆ ಎಷ್ಟೋ ಕೆಲಸ ಕಮ್ಮಿ ಆಗಿಬಿಡತ್ತೆ. ಸೊ ಅವನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಬಂದು ಈಗ ಕ್ಯಾರೆಟ್ನ ಕಟ್ ಮಾಡ್ತಾ ಇದ್ದಾನೆ. ಸೊ ಅವನಿಗೆ ಗೊತ್ತಿಲ್ಲ ವಿಡಿಯೋ ಆನ್ ಆಗಿರೋದು, ಅವನ ಪಾಡಿಗೆ ಅವ್ನು ಮಾಡ್ತಾ ಇದ್ದಾನೆ. ಹಾಗೆ ನಂದು ಒಂದು ಕಡೆ ಪೂಜೆ ಸಾಮಾನು ಕೂಡ ತೊಳೆದಿದ್ದಾಯಿತು. ಸೊ ಪೂಜೆ ಸಾಮಾನೆಲ್ಲ ತೊಳೆದು ಮತ್ತು ಬಾಕ್ಸು ಅದೆಲ್ಲ ಇತ್ತು. ಸೊ ಬಾಕ್ಸೆಲ್ಲ ತೊಳಿಬೇಕಿತ್ತು, ಏಕೆಂದರೆ ಮತ್ತೆ ಅಲ್ಲಿ ಬಿಟ್ಟರೆ ಮತ್ತೆ ಪಾತ್ರೆ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಇವಾಗ ಮನೇಲೆಲ್ಲ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು, ಟೊಮೊಟೊ ಬಾತ್ ಮಾಡಿದ್ನಲ್ಲ, ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಈಗ ಬಂದಿದ್ದೀನಿ. ಸೊ ಇಲ್ಲಿ ಬರುತ್ತೆ ಬಸ್ಸು. ಸೊ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಯಜಮಾನ್ರು ಬಿಟ್ಟು ಹೋದರು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ತುಂಬ ದಿನ ಆಯಿತು ವಿಡಿಯೋನ ಮಾಡಿ. ಸೊ ಲಾಸ್ಟು ಮಂಡೇ ಮಾಡಿದ್ದು. ಸೊ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಏಕೆಂದರೆ ಮೊದಲನೇ ವಾರ ಆಗಿದ್ದರಿಂದ ಇವಾಗ ಜಾಬ್ಗೆ ಹೋಗ್ತಾ ಇದ್ದೀನಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಅದೇ ಥರ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಇವತ್ತು ಬೆಳಗ್ಗೆಯಿಂದ ಎಲ್ಲ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದನ್ನ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಸೊ ಇವತ್ತು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸೊ ಬೆಳಗ್ಗೆಯಿಂದ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ಈಗ ಇವಾಗ ನಾನು ಬಂದಿದ್ದು ಒಂದು ಏಳುವರೆ ಆಗಿತ್ತು. ಸೊ ಅಂದರೆ job ಟೈಮಿಂಗ್ಸ್ ಬಂದು ತುಂಬಾ ಲಾಂಗ್ ಇದೆ. ಅಂದರೆ ಬೆಳಗ್ಗೆ ನೈನ್ ಟು ಸಿಕ್ಸ್ ತರ್ಟಿ ಇದೆ. ಸೊ ನಾನು ಮನೆಗೆ ಬರೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗಿಬಿಡುತ್ತೆ. ಬಂದು ಮತ್ತು ನಾನು ಅಡುಗೆ ಮಾಡಿ ಮತ್ತು ಮನೆ ಕೆಲಸ ಮಾಡಿಕೊಂಡು, ಸೊ ಇದೇ ಸ್ವಲ್ಪ ನನಗೆ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಸರಿ ಬೆಳಗ್ಗೆಯಿಂದ ವ್ಲಾಗ್ ಮಾಡಿದ್ದೀನಲ್ವ, ಸೊ ಇವಾಗ ಸ್ವಲ್ಪ ಫೇಸ್ ಟು ಫೇಸ್ ಮಾತಾಡೋಣ ಅಂಥೇಳಿ ವಿಡಿಯೋನ ಮಾಡಿದೆ. ಸೊ ಇವಾಗ ಅಡುಗೆ ಮಾಡಬೇಕು. ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದೆ. ಸೊ ಟೊಮೊಟೊ ಬಾತು ಸರೋಯ್ತು, ಎರಡು ಟೈಮ್ಗೆ ಆಯಿತು. ಈಗ ನಾನು ಸಾಂಬಾರು ಏನಾದ್ರು ಮಾಡೋಣ ಅಂತ, ಸೊ ಹುರುಳಿಕಾಳಿತ್ತು, ಹುರುಳಿಕಾಳು ಹುಳಿ ಸಾಂಬಾರು ಮಾಡೋಣ ಅಂತ. ತುಂಬ ದಿನ ಆಯಿತು ಹುಳಿ ಸಾಂಬಾರು ಮಾಡಿ, ಹಾಗಾಗಿ ಇವಾಗ ಹುಳಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನೋಡೋಣ, ಅಲ್ಲಿ ನನಗೆ ಇವಾಗ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದೆ ಕೆಲಸ. ಸೊ ನೋಡಬೇಕು, ಇನ್ನೂ ಸ್ವಲ್ಪ ದಿನ ಹೋಗಬೇಕು. ಅಟ್ಲೀಸ್ಟ್ ಇನ್ನೊಂದು ವಾರ, ಒಂದು ಎರಡು ವಾರ ಹೋದರೆ ಆಲ್ಮೋಸ್ಟ್ ಎಲ್ಲ ಸೆಟಲ್ ಆಗುತ್ತೆ. ಸೊ ಈಗ ಒಂದು ಜಸ್ಟ್ ಒಂದು ವಾರ ಆಗಿರೋದ್ರಿಂದ ಸ್ವಲ್ಪ ಹಾಗೆ ಗಡಿಬಿಡಿ ಆಗ್ತಾ ಇದೆ ಅಷ್ಟೇ. ಸೊ ಬನ್ನಿ ಹಾಗಿದ್ರೆ ಇವಾಗ ತಡ ಮಾಡೋದು ಬೇಡ. ಈಗಾಗಲೇ ಆಲ್ರೆಡಿ ಎಂಟು ಎಂಟು ಕಾಲು ಆಗಿದೆ ಅನ್ಕೋತೀನಿ. ಬಂದಿದ್ದೆ ಸ್ವಲ್ಪ ರೆಸ್ಟ್ ಮಾಡಿದೆ, ಕೂತ್ಕೊಂಡು ಟೀ ಮಾಡಿಕೊಂಡು ಮಾಡಿದ್ದೀನಿ, ಕುಡಿಬೇಕು. ಟೀ ಮಾಡ್ಕೊಂಡಿದ್ದೀನಿ, ಕುಡಿಬೇಕು. ಸೊ ಅಲ್ಲೂ ಕಂಪ್ನಿನಲ್ಲೂ ಕೂಡ ಟೀ ಫೆಸಿಲಿಟಿ ಎಲ್ಲ ಇದೆ. ಸೊ ಅಲ್ಲೂ ಕೂಡ ಟೀ ಕುಡ್ತಿದ್ದೆ. ಸೊ ಇವಾಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇನ್ನಷ್ಟು ಅಪ್ಡೇಟ್ಸ್ನ ನಾನು ಕೊಡ್ತಾ ಹೋಗ್ತೀನಿ ನನ್ನ ಕೆಲಸದ ಬಗ್ಗೆ ನೆಕ್ಸ್ಟು ವೀಡಿಯೋಗಳಲ್ಲಿ. ಆದಷ್ಟು ಹೆಚ್ಚಿನ ವೀಡಿಯೋಗಳನ್ನ ಮಾಡೋಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೀನಿ. ಹಾಗೆ ನಾಳೆನೂ ಕೂಡ ಲಾಸ್ಟು ಮಂಡೇದು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ ದಯವಿಟ್ಟು. ವಿಡಿಯೋಗಳು ಲೇಟ್ ಆದರೆ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈಗ ಅಡುಗೆನ ಶುರು ಮಾಡೋಣ.
ಮತ್ತು ಸಂಜೆ ನಾನು ಸಾಂಬಾರು ಮಾಡಬೇಕಿತ್ತು. ಬೆಳಿಗ್ಗೆ ತಿಂಡಿ ಟೊಮೊಟೊ ಬಾತ್ ಮಾಡಿದ್ನಲ್ವ, ಸೊ ಅದಷ್ಟೇ ಆಗಿತ್ತು. ಮಧ್ಯಾಹ್ನಕ್ಕೂ ಕೂಡ ಬಾಕ್ಸಿಗೆಲ್ಲ ಅದೇ ಹಾಕಿದ್ದೆ. ಸೊ ಇವಾಗ ಸಾಂಬಾರು ಏನೂ ಇರಲಿಲ್ಲ, ಸಾಂಬಾರು ಮಾಡಬೇಕಿತ್ತು. ಹಾಗಾಗಿ ಹುರುಳಿಕಾಳು ಹುಳಿ ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಹುರುಳಿಕಾಳು ಸಾಂಬಾರು ಮಾಡಿ, ಹಾಗಾಗಿ ಹುರುಳಿಕಾಳು ಹುರಿದ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ನಮ್ಮ ಕಡೆ ತುಂಬ ಚೆನ್ನಾಗಿ ಅಂದರೆ ಈ ರೀತಿ ನಾನು ಇವಾಗ ತೋರಿಸ್ತೀನಲ್ವ, ಸೊ ಆ ರೀತಿ ಮಾಡ್ತಾರೆ. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಕೆಲವೊಂದು ಕಡೆ ನಾನು ನೋಡಿರೋ ಮಟ್ಟಿಗೆ ಅದನ್ನು ರುಬ್ಬಿ ಹಾಕಿ ಮಾಡ್ತಾರೆ. ಬಟ್ ನಾವು ಇದಕ್ಕೆ ಯಾವುದೇ ಥರ ರುಬ್ಬಿ ಏನೂ ಮಸಾಲೆ ಹಾಕಲ್ಲ. ನಾರ್ಮಲ್ ನಾವು ಹುಳಿ ಸಾರು ಹೆಂಗೆ ಮಾಡ್ತೀವೋ, ಬೇಳೆ ಸಾಂಬಾರು ಹುಳಿ ಹೇಗೆ ಮಾಡ್ತೀವೋ, ಸೊ ಅದೇ ಥರನೇ ಮಾಡ್ತೀವಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಹಳ್ಳಿಗಳ ಸೈಡು ಇದೇ ಥರ ಮಾಡ್ತಾರೆ. ಸೊ ನಾನು ಲಾಸ್ಟ್ ಒಂದು ಸುಮಾರು ಒಂದು ಕೆಲವೊಂದು ವೀಡಿಯೋಗಳು ಹಿಂದೆ ಕೂಡ ನಾನು ಹುರುಳಿಕಾಳು ಹುಳಿ ತೋ ತೋರಿಸಿದ್ದೀನಿ, ವೀಡಿಯೋ ರೆಸಿಪಿನ ತೋರಿಸಿದ್ದೀನಿ ಅನ್ಕೋ ಅಂದ್ಕೊಂಡಿದ್ದೀನಿ. ಸೊ ಆದರೂ ಇರಲಿ ಅಂದ್ಬಿಟ್ಟು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹುರುಳಿಕಾಳನ್ನು ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ನಾನಿಲ್ಲಿ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿದ್ದೆ. ಸೊ ಅದನ್ನು ಕೂಡ ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ಕಲಸಿ ಅದರಲ್ಲಿರುವಂಥ ಪ್ಯೂರಿನ ತೆಕ್ಕೊಂಡು ಆನಂತರ ಒಗ್ಗರಣೆ ಹಾಕ್ಕೊಳ್ಳುವಂಥದ್ದು. ಸೊ ಈ ರೀತಿ ನಮಗೆ ಇವಾಗ ನಮ್ಮ ನನಗೆ ಒಂಥರ ಟಾಸ್ಕ್ ಥರ ಆಗಿಬಿಟ್ಟಿದೆ ಲೈಫು. ಸೊ ಕಾಫಿ ಎಲ್ಲ ಜಾಸ್ತಿ ಕುಡಿಯೋಕ್ಕೆ ಹೋಗಲ್ಲ. ಏನಾದರೂ ಸ್ವಲ್ಪ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ ಅನ್ನೋವಾಗ ಮನೆಗೆ ಬಂದಮೇಲೆ ನಾನು ಸ್ವಲ್ಪ ಟೀ ಮಾಡಿಕೊಂಡು ಕುಡಿತೀನಿ. ಇಲ್ಲ ಆರಾಮಾಗಿದ್ದೀನಿ, ಸ್ವಲ್ಪ ರಿಲೀಫ್ ಆಗಿದೆ ಅಂತ ಅನಿಸ್ದಾಗ ನಾನು ಟೀ ಜಾಸ್ತಿ ಕುಡಿಯೋಕ್ಕೆ ಹೋಗ್ತಾಯಿಲ್ಲ. ಯಾಕೆಂದರೆ ಕಂಪ್ನಿಯಲ್ಲೇ ರೆಫರ್ ಮಾಡ್ತಾರೆ. ಬೆಳಗ್ಗೆಲಿ ಲೆವೆನ್ ಓ ಕ್ಲಾಕ್ ಟೀ ಇರುತ್ತೆ, ಮತ್ತು ಫೋರ್ ಓ ಕ್ಲಾಕು ಟೀ ಇರುತ್ತೆ. ಸೊ ಟೂ ಟೈಮ್ಸ್ ಟೀ ಇರೋದ್ರಿಂದ ನಮಗೇನಷ್ಟು ರಿಸ್ಕ್ ಅಂತ ಅನ್ನಿಸ್ತಾ ಇಲ್ಲ. ಕೆಲವೊಂದು ಸಲ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಟ್ಟಿರುತ್ತೆ. ಅಲ್ಲಿ full company full A C ಇರೋದ್ರಿಂದ ಸೊ ನನಗೆ ಸ್ವಲ್ಪ ಎ ಸಿ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ಸೊ ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ಹಾಗೆ ಇವಾಗ ನಾನು ಸಾಂಬಾರಿಗೆ ಎಣ್ಣೆ ಹಾಕಿ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಫ್ರೈ ಆದಮೇಲೆ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೆ. ಸೊ ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆ ಆವಾಗಲೇ ಹುಣಸೆ ಹಣ್ಣನ್ನು ಕಲಸಿಟ್ಕೊಂಡಿದ್ನಲ್ವ, ಸೊ ಅದು ರಸನೂ ಕೂಡ ಹಾಕಿ, ಹಾಗೆ ಮನೆಯಲ್ಲೇ ಮಾಡಿರುವಂಥ ಬೇಳೆ ಸಾಂಬಾರು ಪೌಡ್ರು ಏನಿದೆ ಸೊ ಅದನ್ನು ಕೂಡ ಹಾಕಿ ಈಗ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ಏಕೆಂದರೆ ಇದು ಹುಳಿ ಮತ್ತು ಖಾರ ಚೆನ್ನಾಗಿ ಬೇಯಬೇಕು. ಸೊ ಬೆಂದಾಗ ನಮಗೆ ಆ ಟೇಸ್ಟ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಇವಾಗ ಹುಳಿ ಮತ್ತು ಖಾರನ ಬೇಯೋಕ್ಕೆ ಬಿಟ್ಟಿದ್ದೀನಿ. ಸೊ ನೋಡಿ, ಈ ಥರ ಎಲ್ಲ ಬೆಂದು ಸೈಡಲ್ಲಿ ಎಣ್ಣೆ ಬಿಡೋಕ್ಕೆ ಶುರುವಾಗುತ್ತೆ. ಸೊ ಈ ಟೈಮಲ್ಲಿ ನಿಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನೀವು ಪಕ್ಕದಲ್ಲಿ ಬಿಸಿ ನೀರನ್ನು ನಾನು ಕಾಯಿಸಿದ್ದೆ. ಸೊ ನಾನು ಸಾಮಾನ್ಯವಾಗಿ ಅಡುಗೆಗಳೆಲ್ಲ ಬೇಗ ಆಗುತ್ತೆ ಅಂತ ಸ್ವಲ್ಪ ಬಿಸಿ ನೀರನ್ನು ಬಳಸ್ತೀನಿ. ಸೊ ಹಾಗಾಗಿ ನಾನು ಸ್ವಲ್ಪ ಬಿಸಿ ನೀರನ್ನೇ ಬಳಸ್ತಾ ಇದ್ದೀನಿ. ಸೊ ಅಡುಗೆ ಬೇಗ ಆಗುತ್ತೆ ಅಂತ. ಸೊ ನೋಡ್ಬೋದು, ಈಗ ಸಾಂಬಾರು ಕೂಡ ಕುದಿ ಬಂದಿದೆ. ಸೊ ಈ ಟೈಮಲ್ಲಿ ನಿಮಗೆ ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ನಿಮಗೆ ಟೇಸ್ಟ್ ಯಾವ ರೀತಿ ಬೇಕೋ ಸೊ ಆ ರೀತಿ ಉಪ್ಪನ್ನು ಹಾಕ್ಕೊಳ್ಳಿ. ಕೆಲವರು ಜಾಸ್ತಿ ತಿಂತಾರೆ, ಕೆಲವರು ಕಮ್ಮಿ ತಿಂತಾರೆ, ಅದಕ್ಕೋಸ್ಕರ. ಸೊ ಹಾಗೆ ಹುರಿದಿಟ್ಟಿರೋ ಅಂಥ ಹುರುಳಿಕಾಳನ್ನು ಹಾಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೆಲವ್ರು ಏನು ಮಾಡ್ತಾರೆ, ಇದನ್ನು ಸಪ್ರೇಟಾಗಿ ಬೇಯಿಸ್ಕೊಂಡು ಹಾಕ್ತಾರೆ. ಸೊ ನೀವು ಹಾಗೂ ಕೂಡ ಮಾಡ್ಕೋಬೋದು, ಇಲ್ಲ ಸಾಂಬಾರಲ್ಲೇ ಬೇಯಲಿ ಅಂದರೆ ಸಾಂಬಾರಲ್ಲಿ ಕೂಡ ಬೇಯಿಸ್ಕೊಬೋದು. ಕೆಲವರು ಕುಕ್ಕರ್ಗೆ ಹಾಕ್ತಾರೆ. ಸೊ ನಾನು ಹಾಗೆ ಬೇಯಿಸ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಆಲೂಗಡ್ಡೆ ಇರಲಿಲ್ಲ, ಬದನೆಕಾಯಿ ಅಷ್ಟೇ ಇತ್ತು, ಹಾಗಾಗಿ ಬದನೆಕಾಯಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಈಗ ಒಂದು ಕಡೆ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಸೊ ಇದಕ್ಕೂ ಒಂದು ಕಡೆ ಕುದೀತಾ ಇರಲಿ ಅಂತ ಇನ್ನೊಂದು ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೆ. ಸೊ ಈಗ ಮುದ್ದೆನೂ ಕೂಡ ಆಯಿತು. ಹುರುಳಿಕಾಳು ಹುಳಿಗೆ ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ, ಯಾರಾದರೂ ಮಾಡದೇ ಇರೋರಿದ್ದರೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾನು ಮುದ್ದೆ ಮಾಡಿ ಮುದ್ದೆ ಕಟ್ತಾ ಇದ್ದೆ. ಸೊ ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು. ಸೊ ಅವರು ಕೂಡ ಮುದ್ದೆ ಕಟ್ತೀನಿ ನಾನು ಅಂದ್ಬಿಟ್ಟು ಮುದ್ದೆ ಕಟ್ತಾ ಇದ್ದಾರೆ. ಸೊ ಅವರು ಕೂಡ ಮುದ್ದೆನ ಕಟ್ಕೊಂಡು ಹೋದರು. ಸೊ ಅದಾದಮೇಲೆ ಒಂದೆರಡು ಸಲ ಒಂದು ಎರಡು ಸಲ ಈ ಥರ ಅಂದರು, ಸ್ವಲ್ಪ ಕೈ ಬಿಸಿ ಆಯಿತು ಅವರಿಗೆ, ಹಾಗಾಗಿ ಸುಮ್ಮನಾಗ್ಬಿಟ್ರು. ಈಗ ನಮಗೆ ಡೈಲಿ ನಮಗೆ ಕಟ್ಟಿ ಅದು ಮುದ್ದೆ ಮಾಡಿ ರೂಢಿ ಇರುತ್ತಲ್ವ, ಸೊ ನಮಗೇನು ಅನಿಸಲ್ಲ, ಒಂಥರ ಅದು ರೂಢಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಈಗ ಮತ್ತೆ ನಾನೇ ಅವ್ರಿಗೆ, ಅವರು ಸಾಂಬಾರು ಹಾಕ್ಕೊಂಡು ತಟ್ಟೆಗೆ ಹೋದರು, ಮತ್ತು ಮುದ್ದೆ ತೊಗೊಂಡು ಹೋದರು. ಅದಾದಮೇಲೆ ನಾನು ಈಗ ನನಗೆ ಮತ್ತು ನನ್ನ ಮಗನಿಗೆ ಮುದ್ದೆನ ಮಾ ಕಟ್ಕೋತಾ ಇದ್ದೀನಿ. ಸೊ ನನ್ನ ಮಗನಿಗೂ ಕೂಡ ಮುದ್ದೆ ಕೊಡ್ತೀನಿ. ಸೊ ಮುದ್ದೆ ಅವನು ತುಂಬ ಇಷ್ಟಪಟ್ಟು ತಿಂತಾನೆ.
ಈಗ ತುಂಬ ಒಂದು ಒಂದಿನ ಎರಡು ದಿನ ತುಂಬ ಇದಾಗ್ಬಿಟ್ರೆ ಅವನೇ ಕೇಳ್ತಾನೆ, ನನಗೇನಾದ್ರು ಟೈಮ್ ಸಿಗಲಿಲ್ಲ ಅಂದಾಗ, ನಾನೇನಾದರೂ ಮುದ್ದೆ ಮಾಡಲಿಲ್ಲ ಅಂದಾಗ ಅವನೇ ನನ್ನನ್ನು ಕೇಳ್ತಾನೆ. ಸೊ ಅಮ್ಮ ಮುದ್ದೆ ಮಾಡಿಲ್ಲ, ಮುದ್ದೆ ತಿನ್ನಬೇಕು ಅನ್ನಿಸ್ತೈತೆ ಮಾಡಿ ಅಂಥೇಳಿ ಮಾಡಿಸ್ಕೊತಾನೆ. ಅವನು ತುಂಬ ಇಷ್ಟ, ಈ ಇತ್ತೀಚೆಗೆ ತುಂಬ ಮುದ್ದೆ ಇಷ್ಟಪಡ್ತಾನೆ ನನ್ನ ಮಗ. ಅವನಿಗೆ ತುಂಬ ಚಿಕ್ಕ ಮಗುವಿಂದನೇ ನಾನು ಮುದ್ದೆ ಕೊಡೋಕ್ಕೆ ರೂಢಿ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಮುದ್ದೆ ತಿಂತಾನೆ. ಕೆಲವು ಮಕ್ಳಿಗೇನೆಂದರೆ ಮುದ್ದೆ ಅಂದ್ರೇ ಆಗಲ್ಲ. ಸೊ ಆ ಥರ ಅಲ್ಲ, ನಾನು ಅವನಿಗೆ ಚಿಕ್ಕ ಮಗುವಿಂದನೇ ಮುದ್ದೆ ತಿನ್ನೋದನ್ನು ರೂಢಿ ಮಾಡಿಸಿದ್ದೀನಿ. ಹಾಗಾಗಿ ಇವಾಗ ನಾನೇನಾದರೂ ಒಂದೆರಡು ದಿನ ಮಾಡಿಲ್ಲ, ಬರೀ ರೈಸೇ ತಿಂತಾಯಿದ್ದೀವಿ ಅಂತ ಅಂದಾಗ ಅವನೇ ಕೇಳ್ತಾನೆ, ಮುದ್ದೆ ಮಾಡಮ್ಮ ಅಂತ ಹೇಳಿ ಕೇಳ್ತಾನೆ. ಸೊ ಹಾಗೆ ಮಕ್ಕಳಿಗೆ ನಾವು ಹೇಗೆ ರೂಢಿ ಮಾಡ್ತೀವೋ ಹಾಗೆಯೇ ಮಕ್ಕಳು ಕೂಡ ಕಲೀತಾರೆ. ಸೊ ಇವಾಗ ಅವನಿಗೂ ಕೂಡ ಮುದ್ದೆನ ಕೊಡ್ತಾಯಿದ್ದೀನಿ, ಅವನಿಗೂ ಕೂಡ ಮುದ್ದೆನ ಹಾಕ್ಕೊಡ್ತೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೆಲವೊಂದು ಸಮಯ ಸಿಗದಿರೋ ಕಾರಣ, ಟೈಮ್ ಸಿಗದಿರೋ ಕಾರಣ ವೀಡಿಯೋಗಳ್ನ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಅದಕ್ಕೆ ಕ್ಷಮೆ ಇರಲಿ. ಸೊ ವೀಡಿಯೋಗಳು ವೀಡಿಯೋ ಮಾಡಿಕೊಂಡು ಮತ್ತು ಕೆಲಸ ಮಾಡಿಕೊಂಡು ಅಲ್ಲಿಂದ ಬಂದು ಮನೇಲಿ ಕೆಲಸ ಮಾಡಿ ಮತ್ತು ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ತುಂಬಾ ಕೆಲಸ ಆಗುತ್ತೆ. ಸೊ ವಿಡಿಯೋ ಮಾಡೋದು ತುಂಬಾ ಈಸಿ ಅಂತ ಅನಿಸುತ್ತೆ. ಸೊ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಿ ಒಂದು ಶೆಡ್ಯೂಲ್ ಶೆಡ್ಯೂಲಲ್ಲಿ ಇಡೋದಿದೆಯಲ್ಲ, ಸೊ ಅದಂತೂ ನಿಜವಾಗ್ಲೂ ಏನಿಲ್ಲ ಅಂದರೂ ಅಟ್ಲೀಸ್ಟ್ ನಮಗೆ ಒನ್ ಅವರ್ ಆದರೂ ಟೈಮ್ ಬೇಕು ನಾವು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀವಿ ಅಂದರೆ. ಸೊ ಹಾಗಾಗಿ ನನಗೆ ಟೈಮ್ ಸಿಗದಿರೋ ಕಾರಣ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ನಮ್ಮ ನನ್ನ complete day, morning to evening day so ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಬರಲಾ, ಬಾಯ್ ಸ್ನೇಹಿತರೆ, thank you.